ಬಿಹಾರ ರಾಜ್ಯದ ಇಲೆಕ್ಷನ್ ಇವತ್ತ ರಿಸಲ್ಟ್ ಇತ್ತ. ಅದ ಕಾರಣ ಇವತ್ತಿನ ಈ ವಿಡಿಯೋನ್ಯಾಗ ರಿಸಲ್ಟ್ ಏನಾತಂತ ಡಿಟೇಲ್ದಾಗ ತಿಳ್ಕೊಳ್ಳೋಣ. ಅದ್ರಲ್ಲಿ ಸ್ಟಾಕ್ ಮಾರ್ಕೆಟಿಗೆ ಯಾವ ಥರ ಪೆಟ್ಟು ಬೀಳ್ತೈತೆ ಅಂತ ತಿಳ್ಕೊಳ್ಳೋಣ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಇವತ್ತು ಬಿ ಜೆ ಪಿ ಗೆದ್ರನು ಮಾರ್ಕೆಟ್ ನೋಡ್ಬೋದ ಡೌನ್ ಅನ್ನ ಐತಿ. ಸೆನ್ಸೆಕ್ಸ್ ನೋಡ್ರಿ ಇವತ್ತ ಬರೇ ಎಂಬತ್ನಾಲ್ಕು ಪಾಯಿಂಟ್ ಏರೈತ್ರಿ. ನಿಫ್ಟಿ ನೋಡ್ಬೋದ ಮೂವತ್ತು ಪಾಯಿಂಟ್ ಏರೈತಿ ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದ ಒಂದೂರ ಮೂವತ್ತೈದು ಪಾಯಿಂಟ್ ಅಷ್ಟೇ ಏರೈತಿ. ಅದ ಕಾರಣ ಎನ್ ಡಿ ಎ ಗೆದ್ದಿತ್ತಂತಂದ್ರ ನಮ್ಮ ಮಾರ್ಕೆಟ್ ಏರ್ಬೋದ, ಚಲೋ ರಿಟರ್ನ್ ಕೊಡ್ಬೋದಂತ ನಾ ಪರ್ಸ್ನಲಿ ಅಂದೀನಿ ಮತ್ತು ಹಲವಾರು ಎಕ್ಸ್ಪರ್ಟ್ಗಳು ಅಂದಿರ. ಆದ್ರೂ ವೀಕ್ಷಕರೇ ಏರಿಲ್ಲ. ಅದ್ರಿಂದ ರೀಸನ್ ಏನಂತನೂ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಓವರ್ ಆಲ್ ಎನ್ ಡಿ ಎಗ್ ನೋಡ್ರ ಒನ್ನೂರ ನಾಲ್ಕು ವೀಕ್ಷಕರೇ ಸೀಟ್ಗಳು ಬಂದಾವ. ಮತ್ತು ಏನ್ ಮಹಾಗಠಬಂಧನ್ ಅಂತ ಇತ್ತ, ಆರ್ ಜೆ ಡಿ ಆಗ್ಲಿ ಕಾಂಗ್ರೆಸ್ ಆಗ್ಲಿ ಎಲ್ಲ ಕೂಡಿ ಏನ್ ವೀಕ್ಷಕರೇ ಒಂದು ಪಾರ್ಟಿ ಮಾಡಿದ್ದು, ಅವತ್ರದ್ದು ಬರೀ ಈಗ ಮೂವತ್ನಾಲ್ಕು ಬಂದೈತಿ. ಇನ್ನ ವೀಕ್ಷಕರೇ ನಡ್ದೈತೇನೆ ಕೌಂಟಿಂಗ. ಅದ ಕಾರಣ ಈಗಿದ ಡೇಟಾ ಐತಿದ ಎಲೆಕ್ಷನ್ ಕಮಿಷನ್ ಅವ್ರದ, ಅದ ಕಾರಣ ಈ ಡೇಟಾ ನೋಡಿ ಹೇಳ್ತೇನೆ. ಬಿಜೆಪಿ ನೋಡ್ಬೋದು ವೀಕ್ಷಕರೇ, ಈ ಕರೆಂಟ್ ಮತ್ತೆ ಏರಿ ತಾಬೋದ, ಯಾಕಂದ್ರೆ ಇನ್ನ ಕೌಂಟಿಂಗ್ ಸ್ಟಾರ್ಟನ ಐತಿ, ಇನ್ನ ಲೀಡ ಇನ್ನ ವೀಕ್ಷಕರೇ ಹಿಂದ ಮುಂದ ಆಗತೈತಿ. ಬಟ್ ಇನ್ನ ಕರೆಕ್ಟ್ ಗೆದ್ದಾರ ಎಷ್ಟ್ ಮಂದಿ ಅಂತಂದ್ರ ಒಂದೂರ ಅರವತ್ ಮಂದಿ ಅಷ್ಟೇ ಗೆದ್ದಾರ. ಉಳ್ದಿದ್ದು ಏನ್ ಸೀಟ್ಗಳಿದಾವ ವೀಕ್ಷಕರೇ ಲೀಡ್ ಇದಾರ ಅವ್ರಷ್ಟ. ಅದ ಕಾರಣ ಅದು ನಿಮ್ದ ತಲೆ ಇರ್ಬೇಕ. ಬಿಜೆಪಿ ನೋಡ್ಬೋದ ಈ ಕರೆಂಟ್ ಎಂಬತ್ತೊಂಬತ್ತು ಸೀಟ್ಗಳನ್ನ ಗೆದ್ದೈತಿ. ಜೆ ಡಿ ಯು ವೀಕ್ಷಕರೇ ಎಂಬತ್ನಾಲ್ಕು ಸೀಟ್ಗಳು ಗೆದ್ದೈತಿ. ಬಿ ಜೆ ಪಿ ಮತ್ತು ಜೆ ಡಿ ಯು ಎಲ್ಲ ಕೂಡಿನ ವೀಕ್ಷಕರೇ ಎನ್ ಡಿ ಎ ಪಾರ್ಟಿ ಮಾಡ್ಕೊಂಡಿದ್ದು. ಓವರ್ ಆಲ್ ನಾವು ನೋಡ್ರ ಎರಡ್ನೂರು ಮ್ಯಾಗ್ ವೀಕ್ಷಕರೇ ಎರಡು ಪಾರ್ಟಿದು ನಾವು ಏನ್ರೆ ಸೀಟ್ಗಳನ್ನ ಹಿಡಿದ್ರ ಎರಡ್ನೂರು ಮ್ಯಾಗ ಸೀಟ್ಗಳ ಎನ್ ಡಿ ಎಗ ಬಂದಾವ. ಅದ ಕಾರಣ ವೀಕ್ಷಕರೇ ಇತ್ರಲ್ಲೇ ಡೈರೆಕ್ಟ್ ನಮಗೆ ಗುರ್ತನ ಆಗ್ಬಿಡ್ತೈತಿ, ಬಿ ಜೆ ಪಿದ ವಿನ್ ಆಗ್ಬಿಟ್ಟೈತಿ. ಮತ್ತು ಅಪೋಸಿಷನ್ ಪಾರ್ಟಿ ನೋಡ್ಬೋದು, ಏನು ಮಹಾಗಠಬಂಧನ್ ಅಂತಿತ್ತ ಜೆ ಡಿ ಯು ಕಾಂಗ್ರೆಸ್ ಎಲ್ಲ ಕೂಡಿ ಮಾಡಿದ್ದು, ಅವ್ರದ್ದು ಬರೇ ವೀಕ್ಷಕರೇ ಮೂವತ್ತ್ನಾಲ್ಕು ಸೀಟ್ಗಳು ಅಷ್ಟೇ ಬಂದಾವ. ಅಂದ್ರೆ ವೀಕ್ಷಕರೇ ಇದು ಭಾಳ ಸ್ಟ್ರಾಂಗ್ ಗೆಲುವು ಬಿಹಾರ್ನಾಗ ಎನ್ ಡಿ ಎ ಅಥವಾ ಬಿ ಜೆ ಪಿ ವೀಕ್ಷಕರೇ ತೋರ್ಸೈತಿ ಅಂತ ನಾವು ಅನ್ಬೋದ. ಅದ ಕಾರಣ ಇತ್ರಲ್ಲೇ ಖರೆ ಅಂದ್ರೆ ಮಾರ್ಕೆಟಿಗೆ ಪಾಸಿಟಿವ್ ಇರ್ಬೇಕಾಯ್ತ್ರಿ. ಬಟ್ ನೋಡ್ಬೋದ ಮಾರ್ಕೆಟ್ ಹೆಚ್ಚ ರಿಯಾಕ್ಟ್ ಮಾಡಿಲ್ಲ. ಅದ್ರ ಹಿಂದೆ ಮೇನ್ ರೀಸನ್ ಏನಂತಂದ್ರೆ ಯು ಎಸ್ ಮಾರ್ಕೆಟ್. ವೀಕ್ಷಕರೇ, ನಿನ್ನೆನು ಯು ಎಸ್ ಮಾರ್ಕೆಟ್ ಒಂದರಿಂದ ಎರಡು ಪರ್ಸೆಂಟೇಜ್ ಬಿದ್ದಿತ್ತು. ಅದ್ರಾಗ ನ್ಯಾಸ್ಡ್ಯಾಗ್ರೆ ಭಾಳ ಹೆವಿ ಫಾಲ್ ಕಾಣಿತ್ರಿ ನ್ಯಾಸ್ಡ್ಯಾಗ್ ಇಂಡೆಕ್ಸ್ನಾಗ. ಬಟ್ ನೋಡ್ಬೋದ ಇವತ್ತೂ ಸಹ ಡೌ ಜೋನ್ಸ್ ಫ್ಯೂಚರ್ ಅರ್ಧ ಪರ್ಸೆಂಟೇಜ್ ಬಿದ್ದೈತಿ. S and P five hundred ನೋಡ್ಬೋದು ಈಗ ಮಾರ್ಕೆಟ್ ಓಪನ್ ಐತ್ರಿ, one point six six percentage ಬಿದ್ದೈತಿ. ನ್ಯಾಸ್ಡ್ಯಾಗ್ ನೋಡ್ಬೋದು ಇವತ್ತೂ ಎರಡು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ನಿನ್ನೆನೂ ಎರಡು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ, ಇವತ್ತೇನು ಎರಡು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಅದ ಕಾರಣ ವೀಕ್ಷಕರೇ ಮಾರ್ಕೆಟ್ನ ಇವತ್ತು ಸ್ವಲ್ಪ ಡಲ್ ಇತ್ತು ಅಥವಾ ನೆಗೆಟಿವ್ ಇತ್ತು ಅನ್ಬೋದ. ಆದ್ರೂ ಬಿ ಜೆ ಪಿ ಗೆದ್ದಿದ್ದ ಕಾರಣ ಮಾರ್ಕೆಟ್ ವೀಕ್ಷಕರೇ ಪಾಸಿಟಿವ್ ರೇ ಕ್ಲೋಸಿಂಗ್ ಕೊಟ್ಟಾವ. ಏನು ಭಾಳ ಏರಿಲ್ಲ, ಬಟ್ ಸ್ವಲ್ಪ ಏರಿ ಪಾಸಿಟಿವ್ನ ಕ್ಲೋಸಿಂಗ್ ಕೊಟ್ಟಾವ, ಅದು ಚಲೋನ ಅನ್ಬೋದ. ಏನ್ರ ಇವತ್ತು ಬಿ ಜೆ ಪಿನೂ ಸಹ ಸೋಲ್ತಿತ್ತಂತಂದ್ರೆ ಮಾರ್ಕೆಟ್ ನಮ್ಮದು ಸಹ ಒಂದರಿಂದ ಒಂದೂವರೆ ಎರಡು ಪರ್ಸೆಂಟೇಜ್ ಬಿದ್ದು ಬೀಳ್ತಿತ್ತ. ಅದ ಕಾರಣ ಗ್ಲೋಬಲ್ ಮಾರ್ಕೆಟದ ಲಕ್ಷಣಗಳು ಅಷ್ಟು ಸರಿ ಅನಿಸ್ವಾಲ ಇದ್ದು ಇವತ್ತು. ಅತ್ರದನ ಪರಿಣಾಮ ನಮ್ಮ ಮಾರ್ಕೆಟ್ ಮ್ಯಾಗ ಕಾಣಿತ. ಮತ್ತೇನು ನಮ್ಮ ಭಾರತದಾಗ ಎಲ್ಲಕ್ಕಿಂತ ದೊಡ್ಡ ಇವೆಂಟ್ ಇತ್ತ ಬಿಹಾರದ ಎಲೆಕ್ಷನ್. ಆ ಎಲೆಕ್ಷನ್ ಎನ್ ಡಿ ಎ ಗೆದ್ರನು ಹತ್ರದ ಪಾಸಿಟಿವ್ ಪರಿಣಾಮ ನಮ್ಮ ಮಾರ್ಕೆಟ್ ಮ್ಯಾಗ ಕಾಣಿಲ್ಲ. ಬಟ್ ಓವರ್ ಆಲ್ ನೋಡ್ರ, ಏನು ಯು ಎಸ್ ಮಾರ್ಕೆಟ್ ಬಿದ್ದೈತಿ ಅನ್ನೋ ಕಾರಣದಿಂದ ನಮ್ಮ ಮಾರ್ಕೆಟನ್ನು ಒಂದರಿಂದ ಒಂದೂವರೆ ಪರ್ಸೆಂಟೇಜ್ ಬೀಳ್ಬೋದಿತ್ತ. ಆ ಬೀಳೋದನ್ನು ತಡೆದೈತಿ ನಮ್ಮ ಬಿಹಾರದ ಎಲೆಕ್ಷನ್ ಅಂತ ನಾವು ಅನ್ಬೋದ. ನೋಡ್ರಿ ವೀಕ್ಷಕರೇ, Bihar election N D A ಗೆದ್ರ ಎದಕ್ಕೆ ಮಾರ್ಕೆಟಿಗೆ ಪಾಸಿಟಿವ್ ಅಂತ ನಿಮ್ಮ ತಲೆ ಕ್ವಶನ್ ಇರ್ಬೋದು. ಅದ್ರ ಬಗ್ಗೆನೂ ಸ್ವಲ್ಪ ತಿಳ್ಕೊಳ್ಳೋಣ. ನೋಡ್ರಿ, ಸೆಂಟ್ರಲ್ನಾಗ ಈಗ already N D A government ಐತಿ. ಈಗ ಬಿಹಾರ್ ಸ್ಟೇಟ್ನಾಗನು ಎನ್ ಡಿ ಎ ಆತಂತಂದ್ರೆ ಏನ್ರಿ ಒಂದು ನಿರ್ಧಾರ ತೊಗೊಳ್ದಿದ್ರ, ಏನ್ರಿ ಒಂದು ಡಿಸಿಷನ್ ತೊಗೊಳೋದಿದ್ರ ತಡ ಆಗಂಗಿಲ್ಲ ಅಥವಾ ಏನೋ ವೀಕ್ಷಕರೇ ಪೆಂಡಿಂಗ್ ಉಳಿಯಂಗಿಲ್ಲ, ಡೈರೆಕ್ಟ್ ತೊಗೊಂಬಿಡ್ತಾರೆ ಡಿಸಿಷನ್. ಸ್ಟೇಟ್ನಾಗೂ ಒಂದೇ ಗೌರ್ಮೆಂಟ್, ಸೆಂಟ್ರಲ್ನಾಗನು ಒಂದೇ ಗೌರ್ಮೆಂಟ್ ಇರೋ ಕಾರಣ. ಅದ ಕಾರಣ ಇಂಥ ಕ್ಲಿಯರ್ ಒಂದು ಡಿಸಿಷನ್ ತೊಗೊಳ್ತಾರಲ್ಲ ರೀ, ಅದು ಸ್ಟಾಕ್ ಮಾರ್ಕೆಟಿಗೆ ಭಾಳ ಚಲೋ ಅನಿಸ್ತೈತ್ರಿ. ಅದ ಕಾರಣ ವೀಕ್ಷಕರೇ, ಎನ್ ಡಿ ಎ ಗೌರ್ಮೆಂಟ್ ಗೆದ್ರ ಮಾರ್ಕೆಟಿಗೆ ಪಾಸಿಟಿವ್ ಅಂತ ನಾ ಹೇಳಿದ್ನಿ. ಕಾಂಗ್ರೆಸ್ ಗೆದ್ರ ನೆಗೆಟಿವ್ ಹಂಗೇನು ಇರಂಗಿಲ್ಲ. ಸೆಂಟ್ರಲ್ನಾಗ ಏನೈತಿ ಅದ ಸ್ಟೇಟ್ನಾಗ ಬಂದ್ರೆ ಅದು ಪಾಸಿಟಿವ್ ಆಗ್ತೈತಿ ರೀ ಮಾರ್ಕೆಟ್ನಾಗ. ಅದು ನಿಮ್ದು ತಲೆಗಿರ್ಬೇಕು. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಇವೆಲ್ಲ ಶಾರ್ಟ್ ಟರ್ಮಿಗೆ ಪರಿಣಾಮ ಬೀಳ್ತಾವ್ರಿ. ಈಗ ಯು ಎಸ್ ಮಾರ್ಕೆಟ್ ಮೇನ್ ಅದಕ್ಕೆ ಬೀಳತೈತೆ ಅಂತಂದ್ರೆ ಕೆಲವೊಂದು ಡೇಟಾ ಬರೋದಿತ್ತು, shut down U S shut down ಆಗಿದ್ದ ಕಾರಣ ಡೇಟಾ ಬರಲಿಲ್ಲ, ಇನ್ಫ್ಲೇಷನ್ ಡೇಟಾ ಆಗಲಿ ಮತ್ತು ವೀಕ್ಷಕರೇ ಹಲವಾರು ಡೇಟಾಗಳು. ಹತ್ರದನ ಪರಿಣಾಮ ವೀಕ್ಷಕರೇ ಅವು ಡೇಟಾ ಬಂದಿಲ್ಲ ಅನ್ನೋ ಕಾರಣದಿಂದ ಯು ಎಸ್ ಮಾರ್ಕೆಟ್ ಬೀಳತೈತಿ. ಯಾಕಂತಂದ್ರೆ ಡೇಟಾ ಬರಲಿಲ್ಲ ಅಂತಂದ್ರೆ ಯು ಎಸ್ ಫೆಡ್ ಚೇರ್ಮನ್ ಅವ್ರು ಏನಿದಾರಲ್ಲ ರೀ ಪೊವೆಲ್ ಅವ್ರ, ಅವ್ರ ವೀಕ್ಷಕರೇ ಮುಂದಿನ ಸಲ ಏನು ಎಂ ಪಿ ಸಿ ಮೀಟಿಂಗ್ ಇರ್ತೈತಿ, ಯು ಎಸ್ ಫೆಡ್ರಲ್ದು ಏನು ಮೀಟಿಂಗ್ ಇರ್ತೈತಿ, ಆ ಮೀಟಿಂಗ್ನಾಗ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಬೇಕು ಹೆಚ್ಚು ಮಾಡಬೇಕು ಏನೋ ಒಂದು ಕ್ಲಿಯರ್ ಡಿಸಿಷನ್ನ ತೊಗೊಳಕಂಗಿಲ್ಲ. ಅದ ಕಾರಣನು ವೀಕ್ಷಕರ ಮಾರ್ಕೆಟ್ ಬಿತ್ತ. ಮತ್ತು ಯು ಎಸ್ the I T ಸ್ಟಾಕ್ಗಳು ಎನ್ವಿಡಿಯಾ ಆಗಲಿ ಇವಾಗಲಿ ಇವು ಏನು ಎ ಐ ಸ್ಟಾಕ್ಗಳು ಅನ್ನತ್ತೀವಿ ನಾವು, ಅವತುರ್ನಾಗನು ಕೆಲವೊಂದು ಸಮಸ್ಯೆಗಳ ಉಂಟಾಗಿದಾವ. ಅದ ಕಾರಣ ನ್ಯಾಸ್ಡ್ಯಾಗ್ ಏನು U S I T index ಅಂತ ನ್ಯಾಸ್ಡ್ಯಾಗ್ ಅದು ಭಾಳ ಬೀಳತೈತ್ರಿ. ಅದ ಕಾರಣ ವೀಕ್ಷಕರೇ ಓವರ್ ಆಲ್ ಇವತ್ತು ಬಿ ಜೆ ಪಿ ಗೆದ್ದಿತ್ತ ಬಿಹಾರ್ನಾಗ, ಅದೊಂದು ಪಾಸಿಟಿವ್ ಆಗ್ತೈತಿ ನಮ್ಮ ಮಾರ್ಕೆಟ್ಗೆ, ಭಾರತದ ಸ್ಟಾಕ್ ಮಾರ್ಕೆಟ್ಗೆ. ಬಟ್ ಗ್ಲೋಬಲ್ ಮಾರ್ಕೆಟ್ ಅಥವಾ ಯು ಎಸ್ ಮಾರ್ಕೆಟದ ಪರಿಸ್ಥಿತಿ ಸರಿ ಇಲ್ಲ ಅನ್ನೋ ಕಾರಣದಿಂದ ಇವತ್ತು ನಮ್ಮ ಮಾರ್ಕೆಟೇ ಇರಲಿಲ್ಲ. ಏನ್ರಿ ಯು ಎಸ್ ಮಾರ್ಕೆಟನ್ನು ಪಾಸಿಟಿವ್ ಇತ್ತಂದ್ರೆ ನಮ್ಮ ಮಾರ್ಕೆಟ್ ಖಂಡಿತವಾಗಿ ಒಂದರಿಂದ ಒಂದೂವರೆ ಪರ್ಸೆಂಟೇಜ್ ಇವತ್ತು ಏರೇ ಇರ್ತಿತ್ತ. ಆದ್ರೂ ಇರಲಿಲ್ಲ ಅನ್ನೋಕೆ main reason U S market. But ಏನು ಯು ಎಸ್ ಮಾರ್ಕೆಟ್ ಎರಡು ಪರ್ಸೆಂಟೇಜ್ ಅದು ಬಿದ್ದೈತೆ ನಾಸ್ಡ್ಯಾಕ್, ಅದು ಅಷ್ಟ್ಯಾಕೆ ಬೀಳಿಲ್ಲ ನಮ್ಮ ಮಾರ್ಕೆಟ್ ಅಂತಂದ್ರೆ ಬಿಹಾರ್ ಎಲೆಕ್ಷನ್ ಗೆದ್ದೈತಿ ಬಿ ಜೆ ಪಿ, ಆದ ಕಾರಣ. ಎಲ್ಲ ನಿಮಗೆ ಡೀಟೇಲ್ದಾಗ ಗುರ್ತ ಇರ್ಬೋದ ಏನೇನು ಇವತ್ತು ಮಾರ್ಕೆಟ್ನಾಗ ಆತಂತ. ಇಲೆಕ್ಷನ್ ಕಮಿಷನದ ವೆಬ್ಸೈಟ್ ಮ್ಯಾಗ ಬಂದೇನಿ, ಎಷ್ಟು ಮಂದಿ ಲೀಡಿಂಗ್ ಇದಾರ ಅಂತಂದ್ರೆ ಏಯ್ಟಿ ಮಂದಿ ಲೀಡಿಂಗ್ ಇದಾರ ನೋಡ್ಬೋದ. ಬಿ ಜೆ ಪಿದ ಓವರ್ ಆಲ್ ಟೋಟಲ್ ವೀಕ್ಷಕರ ಸೀಟ್ ಏಯ್ಟಿ ನೈನ್ ಇದಾವ, ಅದ್ರಾಗ ಹದಿನೇಳು ಲೀಡ್ ಇದಾರ, ಎಪ್ಪತ್ತೆರಡು ಸೀಟ್ ಗೆದ್ದಾರ. ಇದೇ ಥರ ನೀವೆಲ್ಲ ಚಾಟು ನೋಡ್ಬೋದ ಅಥವಾ ಈ ವೆಬ್ಸೈಟ್ ಮ್ಯಾಗ ಹೋಗಿ ನೋಡ್ರಿ, ಯಾಕಂದ್ರೆ ಇನ್ನ ವೀಕ್ಷಕರೇ ಕೌಂಟಿಂಗ್ ಸ್ಟಾರ್ಟ್ ಐತಿ. ಬಟ್ ಓವರ್ ಆಲ್ ನೋಡ್ರ N D A B J P ಗೆದ್ದ.
ರೀ. ನೀವು ನೋಡಿರ್ಬೋದು, ಈಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಭಾಷಣ ಮಾಡತ್ತಾರ. ಬಟ್ ಏನು ಸಣ್ಣ ಪುಟ್ಟ ಏನೇನಿದಾವ ಅವ ಇನ್ನ ಎನ್ಸಾತಾರ ಈ ಸೀಟ್ಗಳ. ಓವರ್ ಆಲ್ ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಡೀಟೇಲ್ದಾಗ ನಿಮಗೆ ಗುರ್ತಾ ಇರ್ಬೋದಾ ಏನೇನು ಅದು ಬಿಹಾರದ ಎಲೆಕ್ಷನ್ ರಿಸಲ್ಟ್, ಎದಕ್ಕೆ ನಮ್ಮ market Bihar election N D A government ಅಥವಾ ಬಿ ಜೆ ಪಿ ಗೌರ್ಮೆಂಟ್ ಗೆಲ್ದ್ರನು ಏರ್ಲಿಲ್ಲ ಎದಕ್ಕಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳಿಸೀನಿ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.